ಕೊರಟಗೆರೆ ತಾಲೂಕಿನ ಮಲ್ಲೇಕಾವು ಗ್ರಾಮದ ಸುವರ್ಣಮುಖಿ ಪ್ರೌಢಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇನ್ನು ಈ ಸಂದರ್ಭದಲ್ಲಿ ಸ್ನೇಹಪ್ರಿಯ ಸಮೂಹದಿಂದ ಆನಂದ್ ಕುಮಾರ್, ಪ್ರಸನ್ನ ಕುಮಾರ್, ಸುಬ್ರಹ್ಮಣ್ಯ, ಶ್ರೀನಿವಾಸಯ್ಯ, ಮಧು, ಗೋವಿಂದರಾಜು ಮತ್ತು ಸುವರ್ಣಮುಖಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಚಂದ್ರಶೇಖರ್ ಮತ್ತು ಶಿಕ್ಷಕ ಶಿಕ್ಷಕಿ ಸಮೂಹದಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಮೂಹದವರಿಗೆ ಸನ್ಮಾನವನ್ನ ಮಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್, ತುಮಕೂರು ಕಾರ್ಯದರ್ಶಿಯಾದ ಪ್ರವೀಣ್ ಕುಮಾರ್, ಪತ್ರಕರ್ತರ ಧ್ವನಿ ರಾಜ್ಯ ಕಮಿಟಿ ಬಿಜಿ ಸಾಗರ್, tumkur news ಚಾನೆಲ್ನ ನಟರಾಜ್, ಪ್ರಜಾವಾಣಿ ದಿನಪತ್ರಿಕೆ ವಿತರಕರಾದ ತಿಮ್ಮೇಗೌಡ ಅವರಿಗೆ ಸನ್ಮಾನವನ್ನು ಏರ್ಪಡಿಸಿದರು. ಹಾಗೆಯೇ ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಪುರಸ್ಕಾರವನ್ನು ಏರ್ಪಡಿಸಿದರು. Target Truth ಕೊರಟಗೆರೆ ತಾಲೂಕಿನ ವರದಿಗಾರರಾದ ರಘುನಂದನ್ ಟಿ ಆರ್ ಅವರಿಗೆ ಸನ್ಮಾನವನ್ನ ಮಾಡಿದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ತಮ್ಮ ಮಧ್ಯೆ ಇವತ್ತೇನು ಆಚರಿಸ್ಕೊಂಡಿದ್ದೀನಿ ಈ ಮುದ್ದು ಮಕ್ಕಳೊಂದಿಗೆ ನಿಜಕ್ಕೂ ನನ್ನ ಹಳೆ ಒಂದು ಶಾಲಾ ನೆನಪಿನ ದಿನಗಳು ಇವತ್ತು ನನಗೆ ಮರುಕಳಿಸ್ತು. ನಾನು ಬಹಳಷ್ಟು ಕಷ್ಟ ಬಿದ್ದು ನಿಮ್ಮ ಥರನೇ ವಿದ್ಯಾರ್ಥಿ ದಶೆಯಲ್ಲಿ ಬಂದಿದ್ದು ಒಂದು ನೆನಪಿಸ್ತಾ, ನಮ್ಮ ತಂದೆ ಒಬ್ಬ ಸರ್ಕಾರಿ ನೌಕರರಾಗಿದ್ರು ಐದು ಜನ ಮಕ್ಕಳನ್ನ ಸಾಕ್ಬೇಕಾದಾಗ ಅವ್ರ ಕಷ್ಟ ಏನಂತ ನಮಗೆ ಗೊತ್ತಿರೋದ್ರಿಂದ ಇಷ್ಟು ಕಷ್ಟ ಬಿದ್ದು ಈ ಒಂದು ಹಂತಕ್ಕೆ ಬಂದಿದ್ದೀವಂತ ತಮಗೆ ಜ್ಞಾಪಕ ಮಾಡ್ತಾ, ಹಿಂದೆ ಒಂದು ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ನಾನು ನ್ಯಾಷನಲ್ ಅಥ್ಲೆಟ್ ಆಗಿದ್ರು, ಒಬ್ಬ ಕ್ರೀಡಾಪಟು ಆಗಿದ್ರು, ಕಾಲಲ್ಲಿ ಹಾಕೊಳ್ಳೋಂಥ ಬೂಟ್ ಏನಿದಾವೆ ಸ್ಪೈಕ್ಸ್ ಅಂತೀವಿ, ಕೇವಲ ಒಂದು ಇನ್ನೂರು ಮುನ್ನೂರು ರೂಪಾಯಿ ತಗೊಳಕ್ಕೂ ನಮ್ಮ ಹತ್ರ ಶಕ್ತಿ ಇದ್ದಿಲ್ಲ. ಅಂತ ಒಂದು ಸಂದರ್ಭದ ಜೀವನ ನೆನೆಯುತ್ತಾ ಇವತ್ತು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರದ ವತಿಯಿಂದ ಅನೇಕ ಸವಲತ್ತುಗಳಿದಾವೆ. ಇವತ್ತು ಬಿಸಿ ಊಟ ಇರ್ಬೋದು, ಇನ್ನಿತರ ಎಲ್ಲ ಸೌಲಭ್ಯಗಳಿಂದ ನಿಮಗೆ ಅನೇಕ ಇವತ್ತು ಪ್ರೋತ್ಸಾಹದಾಯಕ ಎಲ್ಲ ರೀತಿಯಿಂದ ವ್ಯವಸ್ಥೆ ಇರುವ ಇಂಥ ಸ್ಥಿತಿಯಲ್ಲಿ ತಾವೆಲ್ಲರೂ ಕಷ್ಟ ಬಿದ್ದು ಮುಂದೆ ಬರ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಆಶಿಸ್ತಾ, ಇದರ ಜೊತೆಗೆ ಸ್ನೇಹಮಯಿ ಇವತ್ತೇನು ಸಂಘದವರು ಸ್ನೇಹ ಪ್ರಿಯ ಬಳಗ ಇವತ್ತೇನು ನಮ್ಮನ್ನ ಪ್ರೀತಿಪೂರ್ವಕವಾಗಿ ಇಲ್ಲಿ ಆಹ್ವಾನಿಸಿ ಇವತ್ತು ಈ ಒಂದು ಸನ್ಮಾನ ಇವತ್ತು ಕೊಟ್ಟಿದ್ದು ಯಾವತ್ತೂ ಮರೆಯಕ್ಕಾಗಲ್ಲ ಅಂತ ಹೇಳ್ತಾ, ಇವತ್ತು ನಮಗೆ ಎಷ್ಟೇ ಕಷ್ಟ ಇದ್ರೂ ಇವತ್ತು ನೀವು ನೀವು ಒಬ್ಬರಿಗೆ ಇವತ್ತೇನು ನಾನು ಹೇಳಿದ್ದೀನಿ ಐನೂರ ಐವತ್ತು ಅಂತ, ಯಾರೇ ತಂದ್ರು ಐವತ್ತು ಐನೂರ ಐವತ್ತರ ಮೇಲೆ ಇಲ್ಲ ಐನೂರ ಐವತ್ತು ಅಂದ್ರೆ ಅವ್ರಿಗೆಲ್ಲರಿಗೂ ಆ ಬಹುಮಾನ ನಾನು ನೀಡ್ತೀನಿ ಅಂತ ಇವತ್ತೇನು ನಾವು ಮಾತು ನೀಡಿದ್ದೇವೆ. ಪ್ರಥಮ, ದ್ವಿತೀಯ, ತೃತೀಯ ಮೂರು ಜನರು ನಾವು ತಮಗೆ ಬಹುಮಾನ ಖಂಡಿತ ಕೊಡ್ತೇವೆ. ಆ ನಿಟ್ಟಿನಲ್ಲಿ ಇವತ್ತಿಂದನೇ ನೀವು ಕಾರ್ಯಪ್ರವೃತ್ತರಾಗಿ ಹಗಲಿರುಳು ಶ್ರಮ ಬಿದ್ದು ಈ ಸ್ಕೂಲಿಗೆ ಹಾಗೂ ನಿಮ್ಮ ತಂದೆ ತಾಯಿಗೆ, ಇಲ್ಲಿರಂತ ಶಿಕ್ಷಕರಿಗೆ ದೊಡ್ಡ ಮಟ್ಟದ ಕೀರ್ತಿ ಪತಾಕೆ ಹರಿಸ್ತೀರ ಅಂದ್ಬಿಟ್ಟು ನಾನು ಆಶಾಭಾವನೆ ಹೊಂದಿದ್ದೀನಿ ಅಂತ ಹೇಳ್ತಾ, ಇಂದಿನ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನೆನೆಯುತ್ತಾ ಈ ಒಂದು ನಾಲ್ಕು ಮಾತು ಮುಗಿಸಕ್ಕೆ.